ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಅನ್ನುವ ಮಾತಿನಂತೆ ಇಲ್ಲೊಬ್ಬ ತಮ್ಮ ಅಣ್ಣನ ಮನೆಯ ಮುಂದೆ ತಿಪ್ಪೆಗುಂಡಿ ಹಾಕಿ ಸಮಸ್ಯೆ ಮಾಡ್ತಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೊಡಿಚೆರುವು ಗ್ರಾಮದಲ್ಲಿ ನಡೀತಿರುವ ಆರೋಪ ಕೇಳಿಬಂದಿದೆ. ಸುಬ್ರಹ್ಮಣಿ, ವಿನಾಯಕ ಮತ್ತೋರ್ವ ಮೂವರು ಅಣ್ಣ ತಮ್ಮಂದರಾಗಿದ್ದು, ವಿನಾಯಕ ಎಂಬ ವ್ಯಕ್ತಿ ಅಣ್ಣ ಸುಬ್ರಹ್ಮಣಿ ಮನೆಯ ಮುಂದೆಯೇ ತಿಪ್ಪೆಗುಂಡಿ ಹಾಕಿದ್ದು ತೆಗೆಯಲು ಹಲವು ಬಾರಿ ಮನವಿ ಮಾಡಿದ್ರೂ ತೆಗಿತಾ ಇಲ್ಲ. ಗ್ರಾಮದಲ್ಲಿ ಯಾರೇ ವ್ಯಕ್ತಿಗಳು ತೆಗೆಯಲು ಸೂಚನೆ ನೀಡಿದ್ರೆ ಅವರ ವಿರುದ್ಧ ತಿರುಗಿ ಬೀಳೋದು, ಅವಾಚ್ಯ ಶಬ್ದಗಳಿಂದ ನಿಂದಿಸೋದನ್ನ ಮಾಡ್ತಾರೆ. ಇನ್ನು ಸೊಳ್ಳೆಗಳ ಕಾಟ ಹೆಚ್ಚಾಗಿ ಮಕ್ಕಳನ್ನ ಆಚೆ ಆಟವಾಡಲು ಬಿಡಲು ಸಹ ಭಯವಾಗ್ತಿದ್ದು, ಹಾವುಗಳು ಸಹ ಓಡಾಡ್ತಿವೆ. ಈಗ ಇಬ್ಬರು ಮಕ್ಕಳಿಗೂ ಸಹ ಡೆಂಗ್ಯೂ ಜ್ವರ ಬಂದಿದ್ದು ಪ್ರತಿನಿತ್ಯ ಆಸ್ಪತ್ರೆಗೆ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ದಡಸನೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಸಮಸ್ಯೆ ಬಗೆಹರಿಸ್ತಾ ಇಲ್ಲ. ಚರಂಡಿಗಳು ಸ್ವಚ್ಛತೆ ಇಲ್ಲ, ನಿಂತಲ್ಲೇ ನೀರು ನಿಂತಿದ್ದು ಸೊಳ್ಳೆಗಳ ಕಾಟ ತುಂಬಾ ಹೆಚ್ಚಾಗಿದೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಇತ್ತ ಕಡೆ ಗಮನ ಹರಿಸುವಂತೆ ಸುಬ್ರಹ್ಮಣಿ ಮನವಿ ಮಾಡಿದ್ದಾರೆ.
ಹೆಸರು ವರಲಕ್ಷ್ಮಿ ಅಂತ. ಇಲ್ಲಿ ನಮ್ಮ ಮೈದಾವರೇ ಹಾಕಿರೋದು ಈ ಕಸ ತಿಪ್ಪೆ. ಮಕ್ಕಳು ಬಂದು ಬಂದು ಅದರಲ್ಲೇ ಇರ್ತಾರೆ. ಅವರು ಬಾಗಿಲು ತೆಗಿಯೋಕ್ಕಿಲ್ಲ, ಬಂದು ಅದರಲ್ಲೇ ಇರ್ತಾರೆ. ಅವ್ರನ್ನ ಎಷ್ಟಂತ ಮನೆ ಒಳಗಡೆ ಹಾಕೊಂಡಿರೋಕ್ಕಾಗತ್ತೆ? ಅವರು ಎಲ್ಲಂದ್ರೆ ಅಲ್ಲಿ ಹೋಗ್ತಾ ಇರ್ತಾರೆ, ಈ ಕಡೆ ಹೊರ್ಟೋಗ್ತಾರೆ, ಆ ಕಡೆ ಹೊರ್ಟೋಗ್ತಾರೆ. ನಮ್ಮ ಯಜಮಾನ್ರು ಬೇರೆ ಇರಲ್ಲ, ಅವ್ರು K S R T C ಡ್ಯೂಟಿಗೆ ಹೊರ್ಟೋಗ್ತಾರೆ. ನನಗೆ ತುಂಬ ಅನುಕೂಲ ಅನಾನುಕೂಲ ಆಗ್ತಾ ಇದೆ. ಅವರು ಎಷ್ಟು ಮನೆಯಲ್ಲಿ ಬಾಗ್ಲು ಹಾಕಿದ್ರೂ ಇರ್ತಾ ಇಲ್ಲ, ಬಂದು ಬಂದು ಇದರಲ್ಲೇ ಇರ್ತಾರೆ. ಸೊಳ್ಳೆಗಳು ಜಾಸ್ತಿ. ನೈಟ್ ಆದರೆ ಮೆಸ್ ಕಟ್ಕೊಬೋದು, ಬೆಳಗ್ಗೆ ಟೈಮ್ ಮೆಸ್ ಕಟ್ಕೊಳಕ್ಕಾಗಲ್ಲ. ಬೆಳಗ್ಗೆ ಟೈಮೆಲ್ಲ ಬಂದು ಕಚ್ತಾ ಇರ್ತವೆ. ತುಂಬ ಜಾಸ್ತಿ ಆಗೋಗಿದೆ ಸೊಳ್ಳೆಗಳು. ಅದರಿಂದ ಏಳು ತಿಂಗಳ ಮಗುವಿಂದ ತಿಂಗ್ಳಿಗೆ ಒಂದು ನಾಲ್ಕು ಸಲ ಹಂಗೆ ಜ್ವರ ಬರ್ತಾ ಇದೆ. ಇವಾಗ ಒಂದೂವರೆ ವರ್ಷ ಆದಮೇಲೆ ಇವಾಗ ಡೆಂಗು ಇದಾಗಿದೆ. ಇಬ್ಬರು ಮಕ್ಳಿಗೂ ಡೆಂಗು ಜ್ವರ ಬಂದಿದೆ ಸರ್.
ಏನಮ್ಮ ಇದು ತಿಪ್ಪೆ ಎತ್ತಕ್ಕೆ ಏನಾದರೂ ಏನಾದರೂ ಹೇಳಿದ್ರೇನಮ್ಮ ನೀವು?
ಸರ್ ಹೇಳಿದ್ದೀವಿ ಸರ್. ಇದು ನನ್ನ ಮಗು, ದೊಡ್ಡ ಮಗಳು ಎಕ್ಸೈಸರ್ ಪೇಪರ್ ಕೊಟ್ಟಿದ್ದೆ ಕೈಗೆ. ಅದು ಕಾಲುವೆನಲ್ಲಿ ಬಿಸಾಕ್ಬಿಟ್ಟು ಬಮ್ಮ ಅಂದರೆ ಅವಳು ಮನೆ ಮುಂದೆ ಹಾಕ್ಬಿಟ್ಟಿದ್ದಾಳೆ. ಆವಾಗ ಗಾಳಿಗೆ ಹಸು ಹಿಂದೆ ಹೊರ್ಟೋಗಿದೆ. ಆ ಹುಡುಗಿ ಕಾಲಲ್ಲಿ ನಮ್ಮ ಮನೆ ಮುಂದೆ ತೊಳೆದಿದ್ದಾಳೆ ಎಕ್ಸೈಸರ್ ಪೇಪರ್ಗಳು. ಮಾತಾಡಿದ್ರೆ ಜಗಳಕ್ಕೆ ಬರ್ತಾಳೆ ಸರ್.
ನಾವು ತಮ್ಮಂದಿರು ಮೂರು ಜನ, ನಮ್ಮಪ್ಪ ನಾರಾಯಣಪ್ಪ ಅಂತ, ಮಕ್ಕಳು ಮೂರು ಜನ. ಅದರಲ್ಲಿ ಒಬ್ಬ ಬೆಂಗಳೂರಲ್ಲಿದ್ದಾನೆ ಲಾಸ್ಟ್ ಅವನು, ಸೆಂಟ್ರೋನು ನಾನು ಇಲ್ಲೇ ಇದ್ದೀವಿ. ಈ ಸೆಂಟ್ರೋನು ಇಲ್ಲಿ ತಿಪ್ಪೆ ಹಾಕಿ ಇದರಿಂದ ನನಗೆ ಅನಾನುಕೂಲ ಆಗ್ತಾಯಿದೆ. ಸೊಳ್ಳೆಗಳ ಕಾಟ ಜಾಸ್ತಿ ಆಗಿ ಮಕ್ಕಳಿಗೆ ಡೆಂಗು ಬಂದಿದೆ. ಇದರಿಂದ ಊರಿನ ಗ್ರಾಮಸ್ಥರು ಬಂದು ಹೇಳಿದ್ರೂ ಯಾರೂ ಸರಿಪಡಿಸ್ತಾ ಇಲ್ಲ, ಅವನು ತಿದ್ದುಕೊಳ್ತಾ ಇಲ್ಲ, ಎತ್ತಾ ಇಲ್ಲ, ಎತ್ತಲ್ಲ ಅಂತ ಅದ್ರ ಅವ್ರ ಮೇಲೇನೆ ಗಲಾಟೆಗೆ ಹೋಗ್ತಾನೆ, ನಮ್ಮ ಮೇಲೇನು ಗಲಾಟೆಗೆ ಬರ್ತಾನೆ, ಪದೇ ಪದೇ ಗಲಾಟೆ ಮಾಡ್ತಾನೆ ಇರ್ತಾನೆ ಇಲ್ಲಿ ಮನೆ ಹತ್ರ. ಇದರಿಂದ ಅದನ್ನ ಎತ್ತಗೆಲ್ಲ ಪ್ರಯತ್ನ ಮಾಡಿ ಮಕ್ಕಳಿಗೆ ಡೆಂಗು ಬಂದು ಜ್ವರ ಓವರ್ ಆಗಿದೆ. ಇದರಿಂದ ಸರಿಪಡಿಸ್ಬೇಕಂದು ತಮ್ಮನ್ನು ಪಂಚ
ಏನೋ ಅವ್ರಿಗೇನಾದರೂ ಹೇಳಿದ್ರ ನೀವು ಈ ರೀತಿ ಖಾಲಿ ಮಾಡಿ ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ ಅಂತ?
ಹೇಳಿದ್ದೀವಿ. ಊರಿನ ಗ್ರಾಮಸ್ಥರು ಸಹ ಬಂದು ಹೇಳಿದ್ದಾರೆ, ನಾವು ಎತ್ತಲ್ಲ ಅಂತ ಹೇಳ್ತಾರೆ.
ಏನು ಏನು ಹೇಳ್ತಾರೆ ಅವಾಗ?
ಜಾಗ ಕೂಡ ತೋರಿಸಿದ್ದಾರೆ,
ಯಾರ ಕೈ ಯಾರ ಕೈಯಲ್ಲಿ ಏನಾಗುತ್ತೆ ಮಾಡ್ಕೊಳ್ಳಿ, ನಾವು ಎತ್ತಲ್ಲ ಅಂತ.
ಜಾಗ ಕೂಡ ತೋರಿಸಿದ್ದಾರೆ.
ಹಾಕು ಅಂತ ಅಲ್ಲಿ ಹಾಕಲ್ಲ, ನಾವು ಇಲ್ಲೇ ಹಾಕ್ತೀವಿ ಅಂತ.
ಇನ್ನೂ ಏನೇನು ಸಮಸ್ಯೆ ಆಗ್ತಾಯಿದೆ ಇಲ್ಲಿ ನಿಮಗೆ ಈ ತಿಪ್ಪೆ ಇರೋದ್ರಿಂದ?
ತಿಪ್ಪೆಯಿಂದ ಡೆಂಗು ಬರ್ತಾ ಇದೆ, ಜ್ವರ ಬರ್ತಾ ಇದೆ. ನಂಗೆ ಕಾಂಪೌಂಡ್ ಹಾಕ್ಕೊಳ್ಳೋಕ್ಕೆ ಅನಾನುಕೂಲ ಮಾಡ್ತಾ ಇದ್ದಾರೆ.
ಏಳು ತಿಂಗಳು ಮಗುವಿಂದ ಜ್ವರ,
ಇಲ್ಲಿ ಓಡಾಡೋಕ್ಕೂ ಅವ್ರಿಗೂ ತೊಂದರೆ ಆಗ್ತಾಯಿದೆ, ನಮಗೂ ತೊಂದರೆ ಆಗ್ತಾಯಿದೆ.
ತಿಂಗ್ಳಿಗೆ ನಾಲ್ಕು ಸಲ ಜ್ವರ ಬರ್ತಾ ಇದೆ.
ಮಕ್ಕಳೆಲ್ಲ ಬಂದು ಸೊಳ್ಳೆಗಳು ವಿಪರೀತ ಸೊಳ್ಳೆ ಬರ್ತದೆ, ಮಕ್ಕಳು ಆಚೆ ಬಿಡೋಕ್ಕಾಗಲ್ಲ. ಅವನ ಮಗಳು ಬಂದು ಮಗನ ಬಂದು ಇಲ್ಲೆಲ್ಲ ಮ ತಿಪ್ಪೆನಲ್ಲೇ ಇಡ್ತಾನೆ ಕೈ, ಆ ಕಡೆ ಚಿರಂಡಿ ಐತೆ, ಆ ಕಡೆ ಹೋಗ್ತಾನೆ. ಅದರಿಂದ ನಾನು ಕಾಂಪೌಂಡ್ ಹಾಕ್ಕೋಬೇಕು ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೂ ತೊಂದರೆ ಮಾಡ್ತಾಯಿದ್ದಾರೆ. ಹಾವುಗಳು ಸಹ ಇಲ್ಲಿ ಬರ್ತಾ ಇರ್ತವೆ, ಆ ಮನೆಯಲ್ಲೆಲ್ಲ ನುಗ್ತಾ ಇರ್ತವೆ ಹಾವುಗಳು. ಒಂದ್ಸಲಿ ಮನೆಯಲ್ಲಿ ನುಗ್ಗಿರೋದು ಒಬ್ಬ ಮುರಳಿ ಎಂಬ ಅವನು ಹಿಡ್ಕೊಂಡು, ಅದು ಸಹ ಫೋಟೋ ಸಮೇತ ಇದೆ, ಹಿಡ್ಕೊಂಡು ಆಚೆ ಬಿಟ್ಟಿದ್ದಾರೆ. ಈ ಥರ ಚಿಕ್ಕ ಮಕ್ಕಳಿಗೆ ಅನಾನುಕೂಲ ಆಗ್ತಾಯಿದೆ.
ಪಂಚಾಯತಿಗೆ ಏನಾದರೂ ನೀವು
ಪಂಚಾಯತಿಗೂ ಅರ್ಜಿ ಕೊಟ್ಟಿದ್ದೀವಿ, ಮತ್ತು ಹಾಸ್ಪಿಟ್ಲವರು ಬಂದು ಮಾಜರ್ ಮಾಡ್ಕೊಂಡು ಬರ್ಕೊಂಡು ಹೋಗಿದ್ದಾರೆ.
ಈಗ ತಮ್ಮ ಬೇಡಿಕೆ ಏನು?
ಇದೆಲ್ಲ ಖಾಲಿ ಮಾಡಿಸ್ಬೇಕು. ಖಾಲಿ ಮಾಡಿಸಿ ನಮಗೆ ಕಾಂಪೌಂಡ್ ಹಾಕ್ಕೊಳ್ಳೋಕ್ಕೆ ಅನಾನುಕೂಲ ಆಗ್ತಾಯಿದೆ, ಅದಕ್ಕೆ ಅನುಕೂಲ ಮಾಡಿಕೊಡ್ಬೇಕು.